Hasana ಅಂದ ಕೂಡಲೇ ಜೆಡಿಎಸ್ ನ ಭದ್ರಕೋಟೆ ಅಂತ ಬಿಂಬಿತವಾಗಿದೆ.
ಎಲ್ಲ ಐತ್ರಿ ಲೋಕಸಭೆಯಲ್ಲಿ.
ಅಲ್ಲ ಅಲ್ಲ ಬಿಂಬಿತವಾಗಿದೆ.
ಅದೆಲ್ಲ ಹಳೆ ಕಥೆಗಳು ಹೇಳ್ತಿಲ್ಲ, ಅಡುಗುಲಜ್ಜಿ ಕತೆ ಅದೆಲ್ಲ ಆಗೋದಿಲ್ಲ. ಲೋಕಸಭೆ ಗೆದ್ದಿಲ್ವೇನ್ರಿ? ಭದ್ರಕೋಟೆ ಎಲ್ಲಪ್ಪ ಆಗ್ಬಿಡ್ತು, ಗೊತ್ತಾಯ್ತಾ? ಸುಮ್ನೆ ಯಾವ್ದೋ ಅಡುಗುಲಜ್ಜಿ ಕಥೆಗಳು ಹೇಳ್ಕೊಂಡ್ ಬರ್ತೀರಿ ನೀವು. ಈಗ ಲೋಕಸಭೆನಲ್ಲಿ ಕಾಂಗ್ರೆಸ್ ಗೆಲ್ಲಿಲ್ವೇನಪ್ಪ, ಏನಾಯ್ತು? ಮತ್ತೆ ಅವ್ರದ್ದು ಭದ್ರಕೋಟೆ ಆಗ್ಬಿಡ್ತೈತೆ.
ಅಂದ್ರೆ ಅಪಪ್ರಚಾರ ಮಾಡುವಂತವರ ವಿಚಾರವಾಗಿ ಜನರಿಗೆ ಅರಿವನ್ನು ಮೂಡಿಸುವಂತ ಒಂದು ಕೆಲಸ ಇದು, ಮತ್ತೆ ಅಭಿನಂದನೆ ಕೃತಜ್ಞತೆ ತರಿಸುವಂತದ್ದು.
ಜನಗಳಿಗೆ ಕೃತಜ್ಞತೆ ಸಲ್ಲಿಸೋದು ಸದಾಕಾಲ ಕಾಂಗ್ರೆಸ್ನವ್ರ ಜವಾಬ್ದಾರಿ. ಜೊತೆನಲ್ಲಿ ಏನು ವಿರೋಧ ಪಕ್ಷದವ್ರು ಮಾಡ್ತಕ್ಕಂಥ ಅಪಪ್ರಚಾರಗಳಿಗೆ, ಸುಳ್ಳು ಆಪಾದನೆಗಳಿಗೆ ಉತ್ತರ ಕೊಡ್ತಕ್ಕಂಥ ಒಂದು ಸಮಾವೇಶ ಇದು.
ಸಿದ್ದರಾಮೋತ್ಸವದ ಮಾದರಿಯಲ್ಲೇ ಇದೊಂದು ಆಗ್ತಾ ಇದೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ.
ಸಿದ್ದರಾಮೋತ್ಸವ ಅಂತಂದ್ರೆ Siddaramaiah ಉತ್ಸವ ಅಲ್ಲ ರೀ, Siddaramaiah ನವರು ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಆಚರಣೆ. ಸಿದ್ದರಾಮೋತ್ಸವ ಅಂತ ಹೇಳಿದ್ರೆ ಪ್ರತಿ ವರ್ಷ ಮಾಡಲ್ವೇನ್ರಿ ಸಿದ್ದರಾಮೋತ್ಸವಗಳು? ಪ್ರತಿ ವರ್ಷ ಮಾಡೋದಿಲ್ವಾ? ನೋಡಿಲ್ವಾ ಕರ್ನಾಟಕದಲ್ಲಿ ಎಷ್ಟ್ ಕಡೆ ಸಿದ್ದರಾಮೋತ್ಸವ ನಡೀತವೆ?
ಅಲ್ಲ, ಬಿಜೆಪಿ
ಸಿದ್ದರಾಮನ ಜಯಂತಿನ ಸಿದ್ದರಾಮೋತ್ಸವ ಅಂತ ಹೇಳಿ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಪ್ರತಿ ವರ್ಷ ನಡೀತವೆ.
ಸಿಎಂ Siddaramaiah ಉತ್ಸವ ಮಾಡಕ್ ಹೊರಟಿದ್ದಾರೆ ಅಂತ ಬಿಜೆಪಿ ಹೇಳ್ತಿದ್ದಾರೆ.
ಅವ್ರು ಹೇಳ್ಕೊಳಕ್ ಇರೋದು ಅವರು, ಅವ್ರು ಯಾವಾಗ್ಲೂ ಸುಳ್ಳು, ಅವರ ಮನೆ ದೇವ್ರು, ಅದನ್ನ ಅವ್ರಿಗೆ ಹೇಳ್ತಾ ಇರ್ತಾರೆ. ಅದಕ್ಕೆ ಯಾಕೆ ನಾವು ಉತ್ತರ ಪ್ರತಿಕ್ರಿಯೆ ಕೊಡಕ್ ಹೋಗ್ಬೇಕು?
ನಾಳಿನ ವೇದಿಕೆಯಲ್ಲಿ ವಿರೋಧ ಪಕ್ಷದವರು ಉತ್ತರವನ್ನು ಕೊಡ್ತೀರಿ ಇಲ್ಲಿಂದ?
ನಿಜವಾಗ್ಲು ಕೊಡ್ಲೇಬೇಕಲ್ಲ. ಅಪಪ್ರಚಾರ, ಸುಳ್ಳು ಏನೇನು ಹೇಳ್ತಾರೆ ಅಲ್ಲಪ್ಪ, ಗ್ಯಾರಂಟಿಗಳು ನಿಲ್ಲಿಸ್ಬಿಡ್ತಾರೆ, ಮತ್ತೆ ಗ್ಯಾರಂಟಿಗಳು ಜಾರಿ ಮಾಡಿದ್ರೆ ಸರ್ಕಾರ ಪಾಪರ ಆಗ್ಬಿಡುತ್ತೆ, ದಿವಾಳಿ ಆಗ್ಬಿಡುತ್ತೆ. ಏನಾಗಿದ್ಯಾ? ಗ್ಯಾರಂಟಿ ನಿಲ್ಸಿದೀವ? ಯಾಕೆ ಸುಳ್ಳು ಹೇಳ್ಬೇಕು ಇವರೆಲ್ಲ? ಈ ರೀತಿ ಎಲ್ಲ ಅಪಪ್ರಚಾರಗಳಿಗೆ ಜನರಲ್ಲಿ ಸಂಶಯ ಮೂಡದ ರೀತಿಯಲ್ಲಿ ನಾವು ಜನರಿಗೆ ಮನವರಿಕೆ ಮಾಡುವಂತ ಸಮಾವೇಶ.
ಇದಿಷ್ಟು ಹಿರಿಯ ಸಚಿವರಂತ ಕೆ ಎನ್ Rajanna ಅವರ ಮಾತು.
ಒಟ್ಟೊಟ್ಟಿಗೆ ಕೇಳ್ರಪ್ಪ.
ಯಾಕಂದ್ರೆ ಈ ಒಂದು ಸಮಾವೇಶ ಎಂದ್ರೆ ಈ ಒಂದು ಸಮಾವೇಶ ಶಕ್ತಿ ಪ್ರದರ್ಶನದ ಸಮಾವೇಶವಲ್ಲ, ಬದಲಾಗಿ ಜನರಿಗೆ ಒಂದು ಕೃತಜ್ಞತೆ ಮತ್ತೆ ಒಂದಷ್ಟು ವಿರೋಧ ಪಕ್ಷಗಳ ಅಪಪ್ರಚಾರವನ್ನು ಏನ್ ಮಾಡ್ತಾ ಇದಾವೆ ಆ ಒಂದು ಪ್ರಚಾರ ಅಪಪ್ರಚಾರಕ್ಕೆ ತಿಳಿ ಹೇಳುವಂತ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಹಾಗಾಗಿ ಇದು ಎಲ್ಲಾ ಒಗ್ಗಟ್ಟಾಗಿ ಮಾಡ್ತಾ ಇರುವಂತ ಒಂದು ಕಾರ್ಯಕ್ರಮ ಅನ್ನೋ ಮಾತುಗಳು ಕೂಡ ಹೇಳ್ತಾ ಇರುವಂತ. ಕ್ಯಾಮರಾಮನ್ ಸೈಯದ್ ಜೊತೆ ಸುನಿಲ್, ಟಿವಿ ನೈನ್, Hasana.